ಬ್ರಹ್ಮವೇದಾಂತಕೋಚರಂ ಭೂಯೋಲಾಳಿತ ಸಂಸಾರಚ್ಛೇದಹೇತುಂ ಜಗದ್ಗುರುಂ ಶ್ರೀವಿದ್ಯಾಂ ಜಗತಾಂ ಧಾತ್ರೀಂ ಸರ್ಗಸ್ಥಿತಿಲಯೇಶ್ವರೀಂ ನಮಾಮಿ ಲಲಿತಾಂ ನಿತ್ಯಂ ಭಕ್ತಾನಾಂ ಇಷ್ಟದಾಯಿನೀಂ. ಶ್ರುತಿಸ್ಮೃತಿಪುರಾಣಾನಾಂ ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದಶಂಕರಂ ಲೋಕಶಂಕರಂ. ಸ್ವಾಮಿಗಳು ಭಕ್ತಿ ಶ್ರದ್ಧೆಯಿಂದ ಮತ್ತು ತನ್ನ ಪ್ರತಿಭೆಯಿಂದ ಒಂದಿಷ್ಟು ಪ್ರಯತ್ನದಿಂದಲೂ ಕೂಡ ರಚನೆ ಮಾಡಿರುವ ಪದ್ಯಗಳು ಸುಂದರವಾಗಿವೆ. ಎಲ್ಲವೂ ಭಗವಂತನ ಪಾದಗಳಲ್ಲಿ ಅದು ಅರ್ಪಣೆಯಾಗಲಿ. ಹೆಚ್ಚು ಮಾತನಾಡುವ ವೇಳೆ ಇಲ್ಲ. ಆದರೂ ಅವರ ಶ್ರದ್ಧೆ, ಭಕ್ತಿಗೆ ಮತ್ತು ಪ್ರತಿಭೆಗೆ ಒಂದು ಮಾತನ್ನು ಹೇಳಬೇಕು ಅಂತ ಅಂದ್ಕೊಂಡಿದ್ದೇನೆ. ಭರ್ತೃಹರಿ ಒಂದು ಮಾತನ್ನು ಹೇಳ್ತಾನೆ. ಯಃ ಪ್ರೀಣಯೇತ್ ಸ್ವಚರಿತೈ ಪಿತರಂ ಸ ಶಿಷ್ಯೋ ಪಿತರಂ ಸ ಪುತ್ರಃ ಯದ್ಭರ್ತುರೇವ ಹಿತ. ಈಗ ನಾನು ಬದಲಾವಣೆ ಮಾಡ್ತಾ ಇದ್ದೇನೆ ಅದೇ ಥರ, ಅದಕ್ಕೋಸ್ಕರ ಹಾಗೆ ಬಂತು. ಯದ್ಭರ್ತುರೇವ ಹಿತಮಿಚ್ಛತಿ ತತ್ಕಲತ್ರಂ ತಮ್ಮಿತ್ರ ಮಾಪದಿ ಸುಖೇ ಸಮಸ್ತ್ರೀಯನ್ಯತ ತ್ರಯಂ ಜಗತಿ ಪುಣ್ಯಕೃತೋ ಲಭಂತೆ ಅಂತ. ತನ್ನ ನಡತೆಯಿಂದ ತಂದೆಯ ಮನಸ್ಸನ್ನು ಸಂತೋಷಪಡಿಸುವ ನಿಜವಾದ ಮಗ. ಹಾಗೆ ತನ್ನ ಪತಿಯ ಹಿತವನ್ನೇ ಸದಾ ಚಿಂತನೆ ಮಾಡ್ತಾ ಇರೋ ನಿಜವಾದ ಪತ್ನಿ. ಆಪತ್ತಿನಲ್ಲೂ ಸುಖದಲ್ಲೂ ಸಮಭಾಗಿಯಾಗುವಂಥವನು ಮಿತ್ರ. ಈಗ ಪುತ್ರ, ಪತ್ನಿ ಮತ್ತು ಮಿತ್ರ, ಈ ಮೂರು ಈ ರೀತಿಯಲ್ಲಿರುವಂಥವರನ್ನು ಪಡೆಯೋದು, ಈ ರೀತಿ ಲಕ್ಷಣವುಳ್ಳಂಥ ಪುತ್ರನನ್ನು, ಈ ರೀತಿ ಲಕ್ಷಣವುಳ್ಳಂಥ ಪತ್ನಿಯನ್ನು, ಇಂಥ ಮಿತ್ರನನ್ನು ಪಡೆಯೋದು ಪುಣ್ಯವಂತರಿಗೆ ಮಾತ್ರ ಸಾಧ್ಯ ಅಂತ ಹೇಳ್ತಾನೆ. ಇದರ ಮೊದಲನೇ ಪಾದ ನಾನು ಟಿಪ್ಪಣಿ ಮಾಡ್ತಾ ಇದ್ದೇನೆ. ಯಃ ಪ್ರೀಣಯೇ ಸ್ವಚರಿತೈ ಸ್ವಗುರುಂ ಸ ಶಿಷ್ಯೋ, ಯಃ ಪ್ರೀಣಯೇ ಸ್ವಚರಿತೈ ಸ್ವಗುರುಂ ಸ ಶಿಷ್ಯೋ ಅಂತ. ಅದು ಆ ಮಾತು ಅವ್ರು ನೋಡಿ ಬಂದಿದ್ದು. ಈಗ 4 ತಿಂಗಳಲ್ಲಿ 4 ಅಥವಾ 5 ತಿಂಗಳಲ್ಲಿ ತನ್ನ ನಡತೆಯಿಂದ, ತನ್ನ ಚಿಂತನೆ ಅಥವಾ ತನ್ನ ಸ್ವಭಾವ, ಅನುಷ್ಠಾನ, ಕರ್ಮ, ಶ್ರದ್ಧೆ, ಇನ್ನೂ ಅನೇಕ. ಅದರಿಂದ ಅಷ್ಟು ಸಂತೋಷವನ್ನು ಉಂಟು ಮಾಡಿದ್ದಾರೆ. ಶಿಷ್ಯ ಅಂದ್ರೆ ಹೆಂಗಿರಬೇಕು ಅಂತ ಹೇಳಿದ್ರೆ ಹೀಗಿರಬೇಕು ಅಂತ. ಯಃ ಪ್ರೀಣಯೇತ್ ಸ್ವಚರಿತೈ ಸ್ವಗುರುಂ ಸ ಶಿಷ್ಯೋ ಅಂತ ಅಷ್ಟನ್ನು ಮಾತ್ರ ಈ ದಿವಸ ಹೇಳ್ತಾ ಇದ್ದೇವೆ. ದೇವರ ಅನುಗ್ರಹದಿಂದ ಈ ರೀತಿಯ ತಪಃ ಪ್ರವೃತ್ತಿ ಮತ್ತು ಅಧ್ಯಯನ ಪ್ರವೃತ್ತಿ ಎರಡೂ ಚೆನ್ನಾಗಿ ಬೆಳೆದ್ರೆ ಎಲ್ಲ ಶಿಷ್ಯರಿಗೆ ಎಲ್ಲ ಲೋಕಕ್ಕೆ ಅದರಿಂದ ಬೆಳಕು ಸಿಗ್ತದೆ. ಅಂಥ ಬೆಳಕು ಇದರಿಂದ ಇನ್ನೂ ಹೆಚ್ಚು ಬರಲಿ ಅಂತ ಹಾರೈಸೋಣ. ಲೋಕಾ ಸಮಸ್ತ ಸುಖಿನೋ ಭವಂತು. ನಾರಾಯಣ ನಾರಾಯಣ ನಾರಾಯಣ.
ಶ್ರೀ ಶ್ರೀಮದ್ ಜಗದ್ಗುರು ಶಂಕರಾಚಾರ್ಯ ಶ್ರೀ ಶ್ರೀಮದ್ ಗಂಗಾಧರೇಂದ್ರ ಸರಸ್ವತಿ ಸ್ವಾಮಿ ಮಹಾರಾಜ್ ಕಿ, ಶ್ರೀ ಶ್ರೀ ಆನಂದಬೋಧೇಂದ್ರ ಸರಸ್ವತಿ ಸ್ವಾಮಿ ಮಹಾರಾಜ್ ಕಿ.